ಆ, ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳೋದೇನಪ್ಪ ಅಂದರೆ ಮೂರು ವಿಚಾರ ತುಂಬ ಗಂಭೀರವಾಗಿ ತೊಗೊಬೇಕಾಗುತ್ತೆ. ಒಂದು ಇಂಟರ್ನಲ್ ರಿಸರ್ವೇಷನ್ನು, ಎರಡನೇದು ರಿಸರ್ವೇಷನು, ಮೂರನೇದು ಕೆ ಎ ಎಸ್ ಎಕ್ಸಾಮ್ಸಲ್ಲಿ ಆಗಿರೋ ಒಂದು ಭ್ರಷ್ಟಾಚಾರ ಇರ್ಬೋದು, ಒಂದು ಟ್ರಾನ್ಸ್ಲೇಷನ್ ಎರರ್ ಇರ್ಬೋದು, ಎಲ್ಲದನ್ನು ತುಂಬ ಗಂಭೀರವಾಗಿ ತೊಗೊಬೇಕು. ಮೊದಲನೇ ಏನಾಯ್ತನಪ್ಪ ಅಂದರೆ ಒಂದು internal reservation as per Supreme Court ಪ್ರಕಾರ ಇಷ್ಟೊತ್ತಿಗೆ ನೀವು ಅದನ್ನು ಜಾರಿಗೆ ಮಾಡಿ ಎಲ್ಲರಿಗೂ ಅನುಕೂಲ ಮಾಡಿಕೊಡ್ಬೇಕಾಯ್ತು, ತುಂಬ ಡಿಲೇ ಆಗ್ತಾ ಇದೆ. ಅದರಿಂದ ಈ ಇಂಟರ್ನಲ್ ಇಂಟರ್ನಲ್ ರಿಸರ್ವೇಷನಿಂದ ಯಾವುದೇ ನೇಮಕಾತಿ ಆಗ್ತಾ ಇಲ್ಲ. ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಾರಂಭ ಮಾಡಿ ಅಂತ ಹಲವಾರು ಹೋರಾಟ ಮಾಡಿದ್ದೀವಿ, ತುಂಬ ಸತಿ ಮನವಿ ಮಾಡಿದ್ದೀವಿ. ದಯವಿಟ್ಟು ಈವನ್ ಜಸ್ಟಿಸ್ ನಾಗಮೋಹನ್ ದಾಸ್ ಸರ್ ಕೂಡ ಒಳ ಮೀಸಲಾತಿ ಒಳಗೊಂಡಂತೆ ಅಂದರೆ ಇಲ್ಲ, ಅದು ನೀವು ಅದನ್ನ ನೆಪ ಉಟ್ಕೊಂಡು ನೇಮಕಾತಿ ತಡೆ ಹಿಡಿಬೇಡಿ ಅಂತ ಹೇಳ್ಬಿಟ್ಟು ಬ- ಸಾಕಷ್ಟು ಬಾರಿ ಹೇಳಿದ್ದಾರೆ. ಬಟ್ ಆದರೆ ನೀವು ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಂಡೇನಪ್ಪ ಅಂದರೆ ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಾರಂಭ ಮಾಡಿ. ಅದಾದಮೇಲೆ ಎರಡನೇ ವಿಚಾರ ಏನಂದರೆ ರಿಸರ್ವೇಷನ್ನು. ಈ ಒಂದು ಎರಡು ಸಾವಿರ ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ಬಿ ಜೆ ಪಿ ಸರ್ಕಾರದಲ್ಲಿ ಏನು ಒಂದು ಫಿಫ್ಟಿ ಪರ್ಸೆಂಟ್ ಕ್ಯಾಪ್ ಇದ್ದಿದ್ದು, ಅದು ಫಿಫ್ಟಿ ಸಿಕ್ಸ್ ಪರ್ಸೆಂಟಿಗೆ ಏನು ಒಂದು ರಿಸರ್ವೇಷನ್ ಇನ್ಕ್ರೀಸ್ ಮಾಡಿದ್ರ, ಅದು ಕಂಪ್ಲೀಟ್ಲಿ ಇನ್ವ್ಯಾಲಿಡ್. ಯಾಕೆಂದರೆ ಅದು ಪ್ರೊಸೀಜರ್ ಪ್ರಕಾರ ನೀವು ಒಂದು ರಿಸರ್ವೇಷನ್ ಇನ್ಕ್ರೀಸ್ ಮಾಡಬೇಕಾಯ್ತು ಆ ಒಂದು ಕ್ಯಾಪ್ನ. ಆ್ಯಸ್ ಪರ್ ಇಂದಿರಾ ಸಾಹನಿ ಮತ್ತು ಯೂನಿಯನ್ ಆಫ್ ಇಂಡಿಯಾದು ನೀವು ಫಿಫ್ಟಿ ಪರ್ಸೆಂಟ್ ಕ್ರಾಸ್ ಮಾಡೋಂಗಿಲ್ಲ ಅಂತಲೇ ಒಂದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ. ಆದರೆ ತಮಿಳ್ನಾಡು ಗೌರ್ಮೆಂಟು ಸಿಕ್ಸ್ಟಿ ನೈನ್ ಪರ್ಸೆಂಟ್ ತೊಗೊಂಬಂದಿದ್ದಾರೆ. ಅದಕ್ಕೆ ಒಂದು ಪ್ರೊಸೀಜರ್ ಇದೆ. ನೈನ್ತ್ ಶೆಡ್ಯೂಲಿಂದ ಅವರು ನಾವೊಂದು ಕ್ಯಾಪ್ ಏನಿದೆ ಅದನ್ನು ಇನ್ಕ್ರೀಸ್ ಮಾಡ್ಕೊಂಡಿದ್ದು ನೈನ್ತ್ ಶೆಡ್ಯೂಲಲ್ಲಿ. ಮತ್ತು ನಮ್ಮ ಕರ್ನಾಟಕದಲ್ಲಿ ಏನಪ್ಪ ಇಶ್ಯೂಸ್ ಅಂತಂದರೆ, ಫಿಫ್ಟಿ ಪರ್ಸೆಂಟ್ ಇರೋದು ಫಿಫ್ಟಿ ಸಿಕ್ಸ್ ಪರ್ಸೆಂಟು ನೀವು ಗೌರ್ಮೆಂಟ್ ಆರ್ಡರ್ ತೊ ಪಾಸ್ ಮಾಡ್ಕೊಂಡಿರೋದು. ಗೌರ್ಮೆಂಟ್ ಆರ್ಡ್ರಿಂದ ನೀವು ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ. ಸರ್ಕಾರ, ಬಿ ಜೆ ಪಿ ಸರ್ಕಾರ ಏನು ಅನ್ಕೊಂಡ್ರು, ಈ ಒಂದು ಗೌರ್ಮೆಂಟ್ ಆರ್ಡರ್ ಹೊಡ್ಸೋಣ, ಒಂದಷ್ಟು ಪೊಲಿಟಿಕಲಿ ಮೋಟಿವೇಟೆಡ್ ರಿಸರ್ವೇಷನ್ ಪಾಲಿಸಿ ಇದು. ಇದನ್ನ ಅದಾದ್ಮೇಲೆ ಸರ್ಕಾರ ಬಂದಮೇಲೆ ಸೆಂಟ್ರಲ್ ಸೆಂಟ್ರಲ್ ಗೌರ್ಮೆಂಟು ಅಕ್ಸೆಪ್ಟ್ ಮಾಡುತ್ತೆ, ಹೆಂಗು ಪ್ರೆಸಿಡೆಂಟ್ ಹತ್ರ ಸೈನ್ ಹಾಕ್ಸ್ಕೊಬೋದು, ಮತ್ತು ಅಸೆಂಬ್ಲಿಲಿ, ಲೆಜಿಸ್ಲೇಟಿವ್ ಅಸೆಂಬ್ಲಿಲಿ ನೀವು ಬಿಲ್ ಪಾಸ್ ಮಾಡ್ಕೊಬೋದು ರಿಸರ್ವೇಷನ್ ಅಂತ ಅಂದ್ಕೊಂಡು ನೀವು ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ನೀವು ಫಿಫ್ಟಿ ಪರ್ಸೆಂಟ್ ಇದ್ದಿದ್ದು ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ತೊಗೊಂಬಂದ್ರಿ. ಆದರೆ ಇವಾಗ ಅದರಿಂದ ಸುಮಾರು ಎರಡು ವರ್ಷದಿಂದ ಏನು ನೇಮಕಾತಿ ಆಗಿದೆ, ಎರಡೂವರೆ ವರ್ಷದಿಂದ ಅದೆಲ್ಲನೂ ಆಲ್ಮೋಸ್ಟ್ ಇನ್ವ್ಯಾಲಿಡ್ ಆಗ ಆಗೋ ಚಾನ್ಸಸ್ ಇದೆ. ಆದರೆ ದಯವಿಟ್ಟು ಈ ಒಂದು ಸರ್ಕಾರನೂ ಅಷ್ಟೇ, ಈ ಒಂದು ಇವಾಗ ನಾವು ಲೆಜಿಸ್ಲೇಟಿವ್ ಬಿಲ್ ಪಾಸ್ ಮಾಡ್ಕೊತೀವಿ ಅಂತಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ, ಯಾವುದೇ ಒಂದು ಬಿಲ್ ಇರ್ಬೋದು, ನೀವು ಪಾಸ್ ಮಾಡಿಕೊಂಡು ಅದನ್ನು ಆ್ಯಕ್ಟ್ ಮಾಡೋದ್ರಿಂದ ರೆಟ್ರೋಸ್ಪೆಕ್ಟಿವ್ ನೀವು ಅದು ಅಪ್ಲೈ ಆಗುತ್ತಾ? ನೀವು ಅರ್ಥ ಮಾಡಬೇಕು ಯಾವುದಾದ್ರೂ ವಿಚಾರನ. ಪ್ರಾಸ್ಪೆಕ್ಟಿವ್ ಅಂದರೆ ಯಾವುದೇ ಬಿಲ್ ತೊಗೊಂಬಂದು ಆ್ಯಕ್ಟ್ ಮಾಡಿದ್ರೆ ಇವತ್ತಿಂದ ನೆಕ್ಸ್ಟ್ ಫರ್ದರ್ ಏನಾಗುತ್ತೋ ಅದರಿಂದ ಅದು ವ್ಯಾಲಿಡ್ ಇರುತ್ತೆ ಆ ಕೇಸಸ್ಗೆ. ನೀವು ಹಳೇದಕ್ಕೆಲ್ಲ ನೀವು ಇಂಪ್ಲಿಮೆಂಟ್ ಮಾಡ್ಕೊತೀವಿ ಅಂದರೆ ಅದು ಹೆಂಗೆ ಪಾಸಿಬಿಲಿಟೀಸ್ ಇದೆ, ನೀವೇ ಯೋಚನೆ ಮಾಡಿ. ಕ್ಯಾಟಲ್ಲಿ ತೀರ್ಪು ಬಂದಿದೆ, ಆ ಒಂದು ಕೆ ಎ ಎಸ್ ನೋಟಿಫಿಕೇಶನ್ನೇ ಕ್ವಾಶ್ ಮಾಡಿ ಅಂತ ಹೇಳಿ. ಆದರೆ ನೀವು ಸರ್ಕಾರ ಏನು ಹೇಳ್ತೀರಾ, ಆ ಒಂದು ಕ್ಯಾಟ್ನೇ ನೀವು ಡಿಸ್ಮಿಸ್ ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ. ಅಂದರೆ ಎಷ್ಟು ಮಟ್ಟಿಗೆ ಕ್ಯಾಟ್ ಅನ್ನೋದಂದರೆ ಗೌರ್ಮೆಂಟ್ ಪರವಾಗೇ ಜಸ್ಟಿಸ್ ಕೊಡಬೇಕಾ? ಗೌರ್ಮೆಂಟ್ ಪರವಾಗೇ ನೀವು ಯಾವುದೇ ಜಡ್ಜ್ಮೆಂಟ್ ಬರ್ ಬರೀಬೇಕಾ? ಸರ್ಕಾರನೂ ಅರ್ಥ ಮಾಡ್ಕೊಬೇಕು. ಕೆ ಎಸ್ ಅಲ್ಲಿ ಎಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ. ಈವನ್ ಕೆ ಪಿ ಎಸ್ ಸಿನೇ ಅಕ್ಸೆಪ್ಟ್ ಮಾಡಿತ್ತು, ಆದರೆ ಯಾವುದೇ ರೀತಿ ಜಸ್ಟಿಸ್ ಕೊಟ್ಟಿಲ್ಲ ಸ್ಟೂಡೆಂಟ್ಸ್ಗೆ. ಈ ಕೂಡಲೇ ದಯವಿಟ್ಟು, ಯಾಕೆಂದರೆ ಸರ್ಕಾರ ಸರ್ಕಾರ ಇರೋದೇ ಜನಸಾಮಾನ್ಯರಿಗೋಸ್ಕರ, ನಿಮ್ಗಳಿಗೆ ಅಂತಲೇ ಪಾಲಿಸಿ ಮಾಡ್ಕೊಳೋದಲ್ಲ, ನಿಮ್ಗಳಿಗೆ ಲಾ ಲಾ ಮಾಡ್ಕೊ ಇದು ಒಂದು ಆ್ಯಕ್ಟ್ ಮಾಡ್ಕೊಳೋದಲ್ಲ, ಯಾವುದೇ ಬಿಲ್ ಪಾಸ್ ಮಾಡಿಕೊಂಡು ದಯವಿಟ್ಟು ಜನಸಾಮಾನ್ಯರಿಗೆ ಅರ್ಥವಾಗಂಗೆ ನೀವು ಅವರಿಗೆ ಸಾಮಾನ್ಯ ಮನುಷ್ಯಗೆ ಒಳ್ಳೇದಾಗೋ ರೀತಿ ಮಾಡಬೇಕಾಗುತ್ತೆ. ಯಾಕೆಂದರೆ ಸಿದ್ದರಾಮಯ್ಯ ಸರ್ಗೆ ಲಾಸ್ಟ್ ಗೌರ್ಮೆಂಟ್ ಬರೋಕ್ಕೆ ಮುಂಚೆನೇ ಅವರು ಏನು ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಇದ್ದಿದ್ದು ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ಗೆ ಗೌರ್ಮೆಂಟ್ ಆರ್ಡರ್ ಬರುತ್ತೆ, ಅವಾಗಲೇ ಹೇಳಿದ್ದೀರ ನೀವು ಮಾಧ್ಯಮದ ಮುಖಾಂತರ ಈ ಒಂದು ಗೌರ್ಮೆಂಟ್ ಆರ್ಡ್ರು ಇನ್ವ್ಯಾಲಿಡ್ ಇದೆ, ಇದು ನೈನ್ ಶೆಡ್ಯೂಲಲ್ಲಿ ಇಂದನೇ ತೊಗೊಂಬರ್ಬೇಕಾಯ್ತು ಅಂತೇಳಿ. ನೀವು ಫಾರ್ ಎಕ್ಸಾಂಪಲ್ ಬೇರೆ ಸ್ಟೇಟಲ್ಲಿ ಕಂಪೇರ್ ಮಾಡೋದಾದ್ರೆ ಮಹಾರಾಷ್ಟ್ರನೂ ತೊಗೊಂಬಂತು ಫಿಫ್ಟಿ ಫಿಫ್ಟಿಯಿಂದ ಸಿಕ್ಸ್ಟಿ ಪರ್ಸೆಂಟ್ ಇರ್ಬೋದು, ಛತ್ತೀಸ್ಗಢ ಇರ್ಬೋದು seventy nine percent seventy six percent ತೊಗೊಂಬಂದರು, ಬೇರೆ ಬೇರೆ ಹಲವಾರು ಸ್ಟೇಟ್ಸು ತೊಗೊಂಬಂದರು. ಆದರೆ ಸುಪ್ರೀಂ ಕೋರ್ಟ್ ತನಕ ಹೋಗಿದ್ದಾರೆ ಕೇಸಸ್ಸು, ಯಾವುದು ವ್ಯಾಲಿಡ್ ಇದೆ ಅಂತ ಎಲ್ಲೂ ಹೇಳಿಲ್ಲ, ಎಲ್ಲನೂ ಡಿಸ್ಮಿಸ್ ಮಾಡಿದ್ದಾರೆ. ಯಾಕೆಂದರೆ there is a procedure, state government ಮತ್ತು ಸೆಂಟ್ರಲ್ ಗೌರ್ಮೆಂಟು ಎರಡೂ ಇನ್ವಾಲ್ವ್ಮೆಂಟ್ ಇರಬೇಕು. ಮತ್ತು ಅದು ಗೌರ್ಮೆಂಟ್ ಆರ್ಡ್ರ್ ಹೊಡ್ಸಿದ ತಕ್ಷಣ ವಿತಿನ್ ಸಿಕ್ಸ್ ಮಂತ್ ಸಿಕ್ಸ್ ವೀಕ್ಸಲ್ಲಿ ನೀವು ಅದನ್ನು ಲೆಜಿಸ್ಲೇಟಿವ್ ಅಸೆಂಬ್ಲಿಲಿ ಪಾಸ್ ಮಾಡಬೇಕಾಯ್ತು ಬಿಲ್. ಆದರೆ ಯಾವುದೇ ಯಾವುದೇ ರೀತಿ ಕರ್ನಾಟಕದಲ್ಲಿ ಮಾಡೇ ಇಲ್ಲ. ಅದಕ್ಕೆ ಅದು ಕೋರ್ಟು ಕ್ಯಾಟ್ ಆರ್ಡ್ರ್ ಬಂದಿದೆ, ಅದು ಇನ್ವ್ಯಾಲಿಡ್ ಅಂತೇಳಿ. ಮತ್ತು ಇಷ್ಟೆಲ್ಲ ಆದಮೇಲೂ ಕೂಡ ನಿಮ್ಗೊಂದು ಅವಕಾಶ ಸಿಕ್ಕಿದೆ, ಕೆ ಎಸ್ ಅಲ್ಲಿ ಸ್ಟೂಡೆಂಟ್ಸ್ಗೆಲ್ಲ ಅನ್ಯಾಯ ಆಗಿದೆ, ಬಟ್ ಆದರೆ ಇಲ್ಲಿವರೆಗೂ ಯಾವುದೇ ರೀತಿ ನೀವು ತೀರ್ಮಾನ ತೊಗೊಂಡಿಲ್ಲ. ಅಪೋಸಿಷನ್ ನಾವು ಎಷ್ಟು ಹೋರಾಟ ಮಾಡಿದ್ವಿ. ನಾರಾಯಣಗೌಡರು ಸರ್ಗೆ, ಕರವೇ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂಥ ನಾರಾಯಣಗೌಡರು ಸರ್ಗೆ ಅವರು ಒಂದು ರಿಯಲಿ ಗ್ರೇಟ್ ಅಂತಲೇ ಹೇಳ್ಬೇಕು. ಯಾಕೆಂದರೆ ವಿದ್ಯಾರ್ಥಿಗಳ ಪರವಾಗಿ ಸಾಕಷ್ಟು ಹೋರಾಟ ಮಾಡೋಕೆ ನಮ್ಮ ಜೊತೆ ಸೇರಿಕೊಂಡು, ನಾವು ಅವ್ರ ಜೊತೆ ಸೇರಿಕೊಂಡು ಸಾಕಷ್ಟು ಹೋರಾಟ ಮಾಡಿದ್ವಿ. ಆದರೆ ಸರ್ಕಾರನೂ ಯಾವುದೇ ರೀತಿ ಸ್ಪಂದಿಸಿಲ್ಲ. ಅದಾದಮೇಲೆ ಕಾನೂನು ರೀತಿಯಲ್ಲಿ ಒಂದಷ್ಟು ಒಂದು ಸ್ವಲ್ಪ ಜನಕ್ಕಷ್ಟೇ ಅದು ಮೇನ್ಸಿಗೆ ಅವಕಾಶ ಮಾಡಿಕೊಟ್ರು. ಅದಾದಮೇಲೆ ಸುಮಾರು ಒಂದೂವರೆ ಸಾವಿರ ಜನ ಸ್ಟೂಡೆಂಟ್ಸ್ಗೆ ನಾವು ಕ್ಯಾಟಲ್ನ ಫೈಲ್ ಮಾಡಿದ್ವಿ. ಅದನ್ನು ಏರಿಂಗ್ ಇವತ್ತು ಕೂಡ ಏರಿಂಗ್ ಇತ್ತದು, ಇವತ್ತದು ಪೋಸ್ಟ್ಪೋನ್ ಆಗಿದೆ. ಅಂದರೆ ಇಪ್ಪತ್ತ ಏಳನೇ ತಾರೀಕು ಫೈನಲ್ ಏರಿಂಗ್ ಇದೆ. ಫೈನಲ್ ಏರಿಂಗ್ ಆದಮೇಲೆ ಜಡ್ಜ್ಮೆಂಟ್ ಬರುತ್ತೆ. ಮೇ ಬಿ ಮೋಸ್ಟ್ ಪ್ರಾಬಬ್ಲಿ ಸ್ಟೂಡೆಂಟ್ಸ್ಗೆ ಒಳ್ಳೇದಾಗುತ್ತೆ ಅಂತ ಅನ್ ಭಾವಿಸಿದ್ದೀನಿ. ಅದಾಗಿಲ್ಲ ಅಂತಂದರೆ ಹೈಕೋರ್ಟ್ ಇದೆ ಮತ್ತು ಸುಪ್ರೀಂ ಕೋರ್ಟ್ ಇದೆ, ನೋಡೋಣ. ಇದ್ರ ಜೊತೆ ಸರ್ಕಾರನೂ ಡಿಸೈಡ್ ಮಾಡಬೇಕಾಗುತ್ತೆ. ಬರೀ ಇದು ಕೆ ಎಸ್ ವಿಚಾರನೇ ಅಂತಲ್ಲ, ಬೇರೆ ಎಲ್ಲ ನೋಟಿಫಿಕೇಷನ್ಸು ತುಂಬ ಕಷ್ಟಪಟ್ಟು ಓದಿರೋರಿಗೆ ಅನ್ಯಾಯ ಆಗ್ತಾ ಇದೆ. ಆಗಿರೋ ನೋಟಿಫಿಕೇಷನ್ಸ್ಗೆಲ್ಲನೂ ಇಷ್ಟೆಲ್ಲ ಹೊಡೆತ ಬೀಳ್ತಾ ಇದೆ. ಮತ್ತು ಕೆ ಪಿ ಎಸ್ ಸಿ ಅವರು ಯಾವುದೇ ನೋಟಿಫಿಕೇಷನ್ಸ್ ಪ್ರಾಮಾಣಿಕವಾಗಿ ಮಾಡ್ತಾ ಇಲ್ಲ. ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು, ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಕೆ ಪಿ ಎಸ್ ಸಿಯಲ್ಲಿ ಯಾವುದೇ ಸೆಕ್ರೆಟ್ರಿ ಪ್ರಾಮಾಣಿಕವಾಗಿ ಅಲ್ಲಿ ಕೆಲಸ ಮಾಡಬೇಕಂತ ಬರ್ತಾ ಇಲ್ಲ. ಯಾಕೆ ಅಂತಂದರೆ ಇದಕ್ಕೆ ಮುಂಚೆ ಎಲ್ಲ ಹೆಂಗೆ ಯಾವ ಥರ ಸೆಕ್ರೆಟ್ರಿ ಬರ್ತಿದ್ರಪ್ಪ ಅಂತಂದರೆ, ಕರಪ್ಷನ್ ಅವರಿಗೆ ಯಾರು K P S C members ಇದ್ದಾರೆ ಅವ್ರಿಗೆ ಅಡ್ಜಸ್ಟ್ ಆಗೋ ರೀತಿ ಮೆಂಬರ್ ಸೆಕ್ರೆಟರಿ ಬೇಕಾಗಿತ್ತು.
Last two three four years ಮುಂಚೆ ಎಲ್ಲ ಅದೇ ಥರ ಇದ್ದರು. ಆದರೆ ಇವಾಗ ನಾವು ಅಷ್ಟು ಈಸಿಯಾಗಿ ಬಿಟ್ಕೊಡಲ್ಲ. ಯಾಕೆಂದರೆ ಎಲ್ಲ ಎಕ್ಸಾಮ್ಸು ಪ್ರಾಮಾಣಿಕವಾಗಿ ನಡಿಬೇಕು, ಎಲ್ಲ ಯಾರು ಪ್ರಾಮಾಣಿಕವಾಗಿ ಸ್ಟೂಡೆಂಟ್ಸ್ ಓದ್ತಾ ಇದ್ದಾರೆ ಅವರಿಗಷ್ಟೇ ಜಾಬ್ ಸಿಗಬೇಕು. ಅದೇ ಉದ್ದೇಶ ಇಟ್ಕೊಂಡು ನಾವು ಸಂಘಟನೆ ಮಾಡ್ತಾ ಇರೋದು. ನಾವು ಸರ್ಕಾರಕ್ಕೂ ನಾವು ಮನವಿ ಮಾಡ್ಕೊಳೋದು ಏನಪ್ಪ ಅಂತಂದರೆ, ಒಂದು ಲಾಂಗ್ ಟರ್ಮ್ ಸೊಲ್ಯೂಷನ್ಸ್ ತೊಗೊಂಬನ್ನಿ. ಕೆ ಪಿ ಎಸ್ ಸಿಯಲ್ಲಿ ಈಗ ಆಗ್ತಾ ಇರೋಂಥದ್ದು ಯಾರು ಬರ್ತಾ ಇಲ್ಲ ಅಂತಂದರೆ ಸೆಕ್ರೆಟ್ರಿ, ನೀವು ಅರ್ಥ ಮಾಡ್ಕೊಬೇಕಾಗುತ್ತೆ ಕೆ ಪಿ ಎಸ್ ಸಿಲಿ ಎಷ್ಟು ಕರಪ್ಷನ್ ಆಗ್ತಾ ಇದೆ ಅಂತೇಳಿ ಒಂದು. ಎರಡನೇದು, K P S C K S ಎಕ್ಸಾಮ್ಸ್ನಲ್ಲಿ ಮಾಡಿದಾರಲ್ಲ, ಅದರಲ್ಲಿ ಎಷ್ಟು ಭ್ರಷ್ಟಾಚಾರ ಆಗ್ತಾಯಿದೆ. ಅದನ್ನು K P S C members ಯಾರಿದ್ದಾರೆ ಅವರು ಕ ಭ್ರಷ್ಟಾಚಾರ ಮಾಡ್ತಾರೆ. ಯಾರ ತಲೆಗೆ ತೊಗೊಂಬರ್ತಾರೆ ಅಂದರೆ ಕೊನೆಗೆ ಕೆ ಪಿ ಎಸ್ ಸಿ ಸೆಕ್ರೆಟರಿಗೆ ತೊಗೊಂಬರ್ತಾರೆ. ಅವರು ಬೇರೆ ಎಲ್ಲ ಕಡೆ ಐದು ವರ್ಷ ಹತ್ತು ವರ್ಷ ಒಳ್ಳೊಳ್ಳೆ ಕೆಲಸ ಮಾಡಿಕೊಂಡು ಒಂದು ಒಳ್ಳೆ ಹೆಸರು ಇಟ್ಕೊಂಡು ಬಂದಿರ್ತಾರೆ. ಆದರೆ ಇಲ್ಲಿ ಕೆ ಪಿ ಎಸ್ ಸಿಗೆ ಬಂದಿದ ತಕ್ಷಣ ಅವ್ರನ್ನ ಅವ್ರ ಹೆಸರು ಹಾಳು ಮಾಡ್ಬೇಕನ್ನೋದಕ್ಕೆ ಕೆ ಪಿ ಎಸ್ ಸಿ ಅವರೆಲ್ಲ ಕಾಯ್ತಾ ಇರ್ತಾರೆ. ದಯವಿಟ್ಟು ಸರ್ಕಾರನೂ ನಾನು ಮನವಿ ಮಾಡ್ಕೊಂಡೇನಪ್ಪ ಅಂದರೆ, ಒಂದು ಒಳ್ಳೆ ಒಂದು ಬಿಲ್ ತೊಗೊಂಬಂದು ಆ್ಯಕ್ಟ್ ತೊಗೊಂಬನ್ನಿ, ಅದಕ್ಕೆ ಒಂದು ಲಾ ಪಾಸ್ ಮಾಡಲೇಬೇಕಾಗುತ್ತೆ ಕೆ ಪಿ ಎಸ್ ಸಿ ವಿರುದ್ಧ. ಯಾಕೆಂದರೆ ಕೆ ಪಿ ಎಸ್ ಸಿ ಅವರು ಅವ್ರು ಇಷ್ಟ ಬಂದಂಗೆ ಮಾಡ್ತಿದ್ದಾರೆ. ನಾನು ಕೋರ್ಟಿಗೂ ಅಷ್ಟೇ ಒಂದು ರಿಕ್ವೆಸ್ಟ್ ರಿಕ್ವೆಸ್ಟ್ ಮಾಡ್ಕೊತೀನಿ, ಸರ್ಕಾರಕ್ಕೂ ಅಷ್ಟೇ, ಈ ಒಂದು ಕೆ ಎಸ್ ನೋಟಿಫಿಕೇಶನ್ ಆತ್ರ ಆತ್ರವಾಗಿ ಬೇಗನೆ K P S C members ಎಲ್ಲ ಕಂಪ್ಲೀಟ್ ಮಾಡಿಬಿಡ್ಬೇಕು. ಅಲ್ಲೊಂದಷ್ಟು ಜನ ಕರಪ್ಷನ್ನು ಒಂದು ಎರಡು ಮೂರು ಕೋಟಿ ಐದು ಕೋಟಿ ಯಾರ್ಯಾರು ದುಡ್ಡು ಕೊಟ್ಟಿದ್ದಾರೆ ಅವರಿಗೆಲ್ಲ ಒಂದೊಂದು ಪೋಸ್ಟ್ ಕೊಟ್ಬಿಡ್ಬೇಕಂತ ತುಂಬ ಅರ್ಜೆನ್ಸಿ ಮಾಡ್ತಿದ್ದಾರೆ. ಅದು ಯಾವುದೇ ಕಾರಣಕ್ಕೂ ಆಗಲ್ಲ. ದಯವಿಟ್ಟು ಆ ಥರ ಏನಾದರೂ ಕೆ ಪಿ ಎಸ್ ಸಿ ಅವ್ರು ಏನಾದರೂ ಮಾಡಿದ್ರು ಕೂಡ ಸರ್ಕಾರ ಮತ್ತು ಈ ಒಂದು ಕೋರ್ಟು ಅವರಿಗೆಲ್ಲ ಶಿಕ್ಷೆ ಕೊಡಬೇಕಾಗುತ್ತೆ. ಅಂದರೆ ಈ ಕೆ ಪಿ ಎಸ್ ಸಿ ಎಲ್ಲ ಮೆಂಬರ್ಸ್ಗೂ ಒಂದಷ್ಟು ಶಿಕ್ಷೆ, ಒಂದಷ್ಟು ಪನಿಷ್ಮೆಂಟ್ ಕೊಡಬೇಕಾಗುತ್ತೆ. ಆ ರೀತಿ ಒಂದು ಸರ್ಕಾರನೂ ಡಿಸೈಡ್ ಮಾಡಬೇಕಾಗುತ್ತೆ, ಒಂದು ಕೋರ್ಟು ಅಷ್ಟೇ. ಯಾಕೆಂದರೆ ಬರೀ ಯಾರು ತಪ್ಪು ಮಾಡಿರಲ್ಲ ಅವರಿಗಷ್ಟೇ ಶಿಕ್ಷೆ ಆಗ್ತಾ ಇದೆ. ಇಲ್ಲಿ ಸ್ಟೂಡೆಂಟ್ಸ್ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಆದರೆ ಇಲ್ಲಿ ಶಿಕ್ಷೆ ಅನುಭವಿಸ್ತಾ ಇರೋದೇ ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳು. ದಯವಿಟ್ಟು ಸರ್ಕಾರ ಈ ಕೂಡಲೇ, ಯಾಕೆಂದರೆ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ ಅಂತಂದರೆ ಆದರೂ ಸುಮ್ಮನೆ ಇದ್ದೀರಾ ಅಂತಂದರೆ ತುಂಬ ಕ ಇದಾಗ್ತಾ ಇದೆ. ದಯವಿಟ್ಟು ಈ ಎಲ್ಲ ಒಂದು ಇಶ್ಯೂಸ್ಗೆ, ಒಂದು ಪ್ರಾಬ್ಲಮ್ಸ್ಗೆ ಒಂದು ಲಾಂಗ್ ಟರ್ಮ್ ಸೊಲ್ಯೂಷನ್ ತೊಗೊಂಬನ್ನಿ ಅಂತ ಕೇಳ್ಕೊತೀನಿ. ಎಲ್ ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.